ಆತಂಕದಲ್ಲಿ darshan ಪತ್ನಿ Vijayalakshmi ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪವಿತ್ರ ಸ್ನೇಹದಿಂದ ಕುಟುಂಬದ ಪ್ರೀತಿ ಕಳ್ಕೊಳ್ಳೋ ಸ್ಥಿತಿ ಬಂತ. darshan ಜೈಲು ಪಾಲಾದ್ರೂ ಕೂಡ ಪತ್ನಿ ವಿಜಯಲಕ್ಷ್ಮಿಗೆ ಅನುಮಾನ, ಇನ್ನೇನ್ ಅನಾಹುತ ಆಗುತ್ತೋ ಅಂತ ಭಯಪಡುವಂತ ಪರಿಸ್ಥಿತಿ ಅಂತ ಹೇಳಲಾಗಿದೆ. ಆಪ್ತ ಅಧಿಕಾರಿಗಳಿಗೆ ಫೋನ್ ಮಾಡಿ ಆ ತಮ್ಮ ಆತಂಕವನ್ನ ತೋಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೈಲಿನಲ್ಲಿ darshan ಪವಿತ್ರ ಸಂಪರ್ಕಕ್ಕೆ ಬರದಂತೆ ಮನವಿ ಮಾಡಿದ್ದಾರಂತೆ ವಿಜಯಲಕ್ಷ್ಮಿ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ನವೀನ್ ಕನೆಕ್ಟ್ ಆಗಿದ್ದಾರೆ. ನವೀನ್, ಜೈಲಿನಲ್ಲಿ ಪವಿತ್ರ ಅವರ ಸಂಪರ್ಕಕ್ಕೆ ಬಾರದಂತೆ ಆಪ್ತ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಅನ್ನುವಂಥದ್ದು, ಅಂತ ಸಾಧ್ಯತೆ ಏನಾದ್ರೂ ಇದೆಯಾ? ಯಾಕಂತಂದ್ರೆ ಇದು ಕ್ರಿಮಿನಲ್ ಕೇಸ್ ಹೇಳಿ ಕೇಳಿ. ಆ ಸೊ ಏನಾಗುತ್ತೆ, ವಿಜಯಲಕ್ಷ್ಮಿ ಯಾಕೆ ಈ ಆತಂಕವನ್ನ ವ್ಯಕ್ತಪಡಿಸಿದ್ರು? ಮುಂದೆ ಏನಾದ್ರೂ ಇನ್ನಷ್ಟು ಆ ತೊಂದರೆ ಬರದೇ ಇರ್ಲಿ ಅಂತ ಹೀಗೆ ಹೇಳ್ತಿದಾರಾ? ಏನಿದೆ ಇದ್ರ ಹಿಂದೆ?
ಶ್ರೀಲಕ್ಷ್ಮಿ, ಈಗಾಗಲೇ ಏನು ಈ ಒಂದು ಕೊಲೆ ಪ್ರಕರಣದಲ್ಲಿ darshan ಜೈಲಿಗೆ ಹೋಗೋದಕ್ಕೆ ಆ ಪ್ರಮುಖ ಕಾರಣವೇ ಪವಿತ್ರ ಗೌಡ ಅನ್ನೋದು ಅವರ ಮನೆಯವರಿಗೆ ಒಂದಷ್ಟು ಇರುವಂತ ಅಭಿಪ್ರಾಯ. ಈ ಒಂದು ನಿಟ್ಟಿನಲ್ಲಿ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಜೈಲಿಗೆ ಆ ವಿಜಯಲಕ್ಷ್ಮಿ ಏನು ಬಂದು ಹೋಗಿದ್ರು, ಜೊತೆಗೆ ಪುತ್ರ ಕೂಡ ವಿನೀಶ್ ಕೂಡ ಬಂದು ಹೋಗಿದ್ದ. ಅದಾದ ನಂತರ ಒಂದು ರೀತಿಯ ಆತಂಕ ಇನ್ನೂ ಕೂಡ ಹೊರಗಡೆ ಹೋದಂತೆ ಅವರ ಕುಟುಂಬಸ್ಥರಿಗೆ ಕಾಣುತ್ತಾನೆ. ಯಾಕಂತ ಹೇಳಿದ್ರೆ ಆ ಜೈಲಿನಲ್ಲಿರುವ ಪವಿತ್ರ ಗೌಡ ಮತ್ತು darshan ಇಬ್ರು ಕೂಡ ಎಲ್ಲ ಒಂದ್ ಕಡೆ ಮಾತನಾಡಿದ್ರೆ ಅವರಿಬ್ರಿಗೂ ಕೂಡ ಇನ್ನೊಂದಷ್ಟು ಏನಾದ್ರೂ ಆ ಬೆರೆತು ಮತ್ತೆ ಇನ್ಯಾವ ಪರಿಸ್ಥಿತಿ ಉಂಟಾಗುತ್ತೋ ಅನ್ನೋ ಏನೋ ಆತಂಕ. ಆ ಶ್ರೀ ಏನೋ ಆ ಪವಿತ್ರ ಗೌಡ ಅವರು ಮಾತನಾಡಿದ್ರೆ ಮತ್ತೆ darshan ಅವರು ಇಬ್ರು ಕೂಡ ಎಲ್ಲಾದ್ರೂ ಜೈಲಿನಲ್ಲಿ ಮತ್ತೆ ಅವರಿಬ್ರು ಮಾತನಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಏನು ಸುದ್ದಿ ಗದ್ದಲಗಳು ಆಗಿರುವ ಹಿನ್ನೆಲೆಯಲ್ಲಿ darshan ಅವರು ಜೈಲಿಗೆ ಹೋದಾಗ್ಲೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಚರ್ಚೆ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರು ಚರ್ಚೆ ಮಾಡಿ ಬಂದ ಬಳಿಕವು ಕೆಲವು ತಮ್ಮ ಆಪ್ತರ ಬಳಿ ಈ ಒಂದು ಮಾತನ್ನ ಹೇಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿರುವಂತದ್ದು. ಏನಂತ ಹೇಳಿದ್ರೆ ಏನು ಜೈಲಿನಲ್ಲಿ ಇರುವ ಆ ಮತ್ತೆ ಪವಿತ್ರ ಗೌಡ ಮತ್ತು darshan ಆ ಒಂದು ಸಾಧ್ಯತೆಗಳು ತುಂಬಾ ಕಡಿಮೆ ಶ್ರೀಲಕ್ಷ್ಮಿ. ಯಾಕಂತ ಹೇಳಿದ್ರೆ ಜೈಲಿನಲ್ಲಿ ಮಹಿಳಾ ಬ್ಯಾರಕ್ ಮತ್ತು ಪುರುಷರ ಬ್ಯಾರಕ್ ತುಂಬಾ ದೂರದಲ್ಲಿ ಇದ್ರೂ ಸಹ ಈ ಒಂದು ನಂಬಿಕೆಯನ್ನ ಕುಟುಂಬದಲ್ಲಿ ಆ darshan ಉಳಿಸಿಕೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲರಾದ್ರ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಯಾಕಂತ ಹೇಳಿದ್ರೆ ಜೈಲು ಸೇರಿದ ಬಳಿಕ ಅವರ ಮನೆಯವರು ಕೂಡ ಹೊರಗಡೆ ಬಂದಾಗ್ಲೂ ಮಾಧ್ಯಮದ ಬಳಿ ಯಾವುದೇ ಒಂದು ಮಾತನಾಡೋದಿಲ್ಲ, ಒಳಗಡೆ ಹೋಗಿ ಮಾತಾಡಿ ಏನ್ ಬಂದಿರ್ತಾರೆ ಆ ವಿಚಾರದ ಬಗ್ಗೆ ಕೂಡ ಯಾವುದೇ ಒಂದು ಮಾತನಾಡದೆ ಮೌನವಾಗಿ ಹೊರಟು ಹೋಗಿರ್ತಾರೆ.
Okay,
ಇಷ್ಟೆಲ್ಲ ಘಟನೆ ಬಳಿಕವೂ ಕೂಡ ಕೆಲವರ ಬಳಿ ಈ ಒಂದು ನೋವನ್ನ ಹೊರತ ಹೊರಹಾಕೊಂಡಿರೋದು ನೋಡ್ತಾ ಇದ್ರೆ darshan ಎಲ್ಲ ಒಂದ್ ಕಡೆ ತಮ್ಮ ಕುಟುಂಬದಲ್ಲಿ ಆ ಒಂದು ವಿಶ್ವಾಸವನ್ನ ಉಳಿಸ್ಕೊಂಡಂತೆ ಕಾಣಿಸ್ತಾ ಇಲ್ಲ.
right,
ಶ್ರೀಲಕ್ಷ್ಮಿ.
thank you Naveen ಡೀಟೇಲ್ಸ್ಗಾಗಿ.
ಸೆಂಟ್ರಲ್ ಜೈಲಿನಲ್ಲಿ ಈಗಾಗಲೇ ಪೊರ್ಕಿ ಕಂಬಿ ಎಣಿಸ್ತಿದ್ದಾರೆ. ಈ ಬೆನ್ನಲ್ಲೇ ಕಾಟೇರನನ್ನ ನೋಡೋದಕ್ಕೆ ಅಭಿಮಾನಿಗಳು ಸಾಲುಗಟ್ಟಿ parappana agrahara ಜೈಲಿನತ್ತ ಬರ್ತಿದ್ದಾರೆ. ಮುಂದೆ ಅಭಿಮಾನಿಗಳು ತನ್ನ ನೆಚ್ಚಿನ ನಟನ ನೋಡೋದಕ್ಕೆ ಬರ್ತಿದ್ದಾರೆ.
ಸೆಂಟ್ರಲ್ ಜೈಲಿನಲ್ಲಿ ಕಂಬಿ ಎಣಿಸ್ತಿದ್ದಾರೆ ಪೊರ್ಕಿ. ಆಂಧ್ರದ ಪುಲಿವೆಂದಲದಿಂದ ಮಹಿಳಾ ಅಭಿಮಾನಿಯೊಬ್ಬರು ಬಂದಿದ್ದಾರೆ. ನೋಡಿ, ಆಂಧ್ರದಿಂದ ಬಂದಿರೋದು ಮಹಿಳಾ ಅಭಿಮಾನಿ. ಮಾರ್ಥಳ್ಳಿಯಿಂದ ಆಟೋದಲ್ಲಿ ಒಬ್ಬ ಪೊರ್ಕಿ ಫ್ಯಾನ್ ಬಂದಿದ್ದಾರೆ. ಆತನ ಆಟೋದಲ್ಲಿ ಪುಣ್ಯಾತ್ಮ ಅಂತ ಹೇಳಿ ಬರ್ಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ವಿಶೇಷವಾಗಿ darshan ನೋಡೋದಕ್ಕೆ ದಾಸಪ್ಪರೊಬ್ರು ಬಂದಿದ್ದಾರೆ. ಶಂಖ ಊದ್ಕೊಂಡು ಬಂದು ಅಲ್ಲಿ ಜೈಲಿನ ಮುಂಭಾಗದಲ್ಲಿ ಶಂಖ ಊದಿದ್ದಾರೆ. ಜೈಲು ಬಳಿ ಬಂದು ಶಂಖ ಊದಿದ್ದಾರೆ ಗೋವಿಂದರಾಜು. darshan ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ಹೇಳಿ.
darshan parappana agrahara ಸೇರಿ ಒಂದು ವಾರ ಕಳೆದ್ರು ಕೂಡ ಸಾಕಷ್ಟು ಅಭಿಮಾನಿಗಳು ಅವರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಬರ್ತಾನೆ ಇದ್ದಾರೆ. ಆದ್ರೆ ಜೈಲಾಧಿಕಾರಿಗಳು ಒಳಗಡೆ ಬಿಡ್ತಾ ಇಲ್ಲ. darshan ಕೂಡ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ, ತನ್ನ ಕುಟುಂಬವನ್ನು ಬಿಟ್ಟು ಮತ್ತೆ ಯಾರನ್ನು ಕೂಡ ಒಳಗಡೆ ಬಿಡಬೇಡಿ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಆದ್ರೆ ಈಗ ಇಲ್ಲೊಬ್ರು ಅಭಿಮಾನಿ ಬಂದಿದ್ದಾರೆ, ಅವರು ಕೂಡ ತಮ್ಮ ಆಟೋದಲ್ಲಿ ಪುಣ್ಯಾತ್ಮ ಅಂತ ಹಾಕೊಂಡಿದ್ದಾರೆ. ಜೊತೆಗೆ darshan ಅವರ ಫೋಟೋ ಕೂಡ ನೀವು ನೋಡ್ಬೋದು. ನೋಡಿ, ಅವ್ರನ್ನೇ ನಾನು ಮಾತಾಡ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಎಲ್ಲಿಂದ ಬಂದಿದ್ದೀರಿ?
ಸರ್, ಮಾರತಳ್ಳಿಯಿಂದ ಬಂದಿರೋದು.
ಏನ್ ನಿಮ್ಮ ಹೆಸರು?
ಸುನಿಲ್ ಅಂತ.
ಯಾಕೆ ಇಷ್ಟ darshan ನಿಮ್ಗೆ?
ಸರ್, ಅವರಂದರೆ ಪ್ರಾಣ, ಅವರಂದರೆ ಜೀವ. ಯಾಕೆಂದರೆ ನಮ್ಮ ತಂದೆ ತಾಯಿ ಬಿಟ್ಟರೆ ಅವರೇ ನಮಗೆ ಡಿವೋರ್ಸೇ ಇಲ್ಲ.
ಯಾಕೆ ನಿಮ್ಗೆ ತಂದೆ ತಾಯಿ ಇಲ್ವಾ?
ತಂದೆ ತಾಯಿ ಇವಾಗಿಲ್ಲ ಸರ್ ಸದ್ಯಕ್ಕೆ, ಇವಾಗ ತೀರೋದ್ರು ಬಾಸ್, ತಂದೆ ತಾಯಿ ಇಲ್ಲ ಇವಾಗ. ಆಗ ನಾವು ಡಿ ಅಂದರೆ ನಾವು ಮೆಜೆಸ್ಟಿಕ್ಕಿಂದ ಹಿಡಿದು, ಮೆಜೆಸ್ಟಿಕ್ಕಿಂದ ಸ್ವಲ್ಪ ಇಷ್ಟ ಆಯಿತು. ಆಮೇಲೆ ದಾಸ ಪಿಕ್ಚರಿಂದ ನಾವು ತುಂಬ ಇಂಪ್ರೆಷನ್ ಅದು. ಡಿ ಬಾಸ್ ನೋಡಿ ತುಂಬ ದೊಡ್ಡ ಅಭಿಮಾನಿ ಆದೋ ನಾವು.
ಈಗ darshan ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಆ ಹೆಲ್ಪಿಂಗ್ ನೇಚರ್ ಇಷ್ಟನಾ ಅಥವಾ ನಿಮ್ಗೇನಾದ್ರೂ ಹೆಲ್ಪ್ ಮಾಡಿದ್ರಾ ಅಥವಾ ನಿಮ್ಗೆ ಅವ್ರ ಮೇಲೆ ಅಭಿಮಾನನ?
ಸರ್, ಬಾಸು ನಮಗೆ ಎಲ್ಪ್ ಮಾಡ್ತೀನಿ ಅಂದರೆ ನಮಗೆ ದುಡಿಯೋಕ್ಕೆ ಶಕ್ತಿ ಕೊಟ್ಟಿದ್ದಾನಲ್ಲ ಬಾಸು. ಫಸ್ಟು ನಿಮ್ಮ ತಂದೆ ತಾಯಿ ನೋಡಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಆಮೇಲೆ ಹೀರೋ ಈ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಮಗೆ ಎಲ್ಪಿಂಗ್ ಅಂದರೆ ನಮ್ಮ ಕಷ್ಟ ಬಂದಾಗ ನಾವು ಹೋಗ್ತೀವಿ ಬಾಸ್ ಹತ್ರ, ಖಂಡಿತ ಸಹಾಯ ಮಾಡೇ ಮಾಡ್ತಾರೆ ಬಾಸ್, ಖಂಡಿತ ಸಹಾಯ ಮಾಡೇ ಮಾಡ್ತಾರೆ, ಅದಂತೂ ಸತ್ಯ.
darshan ಅವರು ಈಗ ಈ ಒಂದು ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಒಳಗಡೆ ಇದ್ದಾರೆ. ಅವ್ರು ಮಾಡಿ ಸರಿನಾ ತಪ್ಪ?
ಸರ್, ಅದು ಸರ್ ಅದು ಕಾನೂನಿದೆ, ಕೋರ್ಟ್ ಇದೆ, ತಪ್ಪಾಗಿದ್ರೆ ಶಿಕ್ಷೆ.
ದುಡುಕಿದ್ರು ಅನ್ಸಲ್ವಾ? ಬಟ್ ಹೌದು, ಕಾನೂನು ಇದೆ, ಕೋರ್ಟ್ ಇದೆ. ಯಾಕೆ ಅವ್ರು ಕಾನೂನನ್ನ ಬಳಸ್ಕೊಂಡಿಲ್ಲ?
ಸರ್, ಏನಂದರೆ ನಮ್ಮ ಅಕ್ಕ ತಂಗಿಗೆ, ನಮ್ಮ ತಾಯಿ ಅಂದರೆ ಯಾರ್ಯಾರು ಕೆಟ್ಟದ ಮೆಸೇಜ್ ಹಾಕ್ದಾಗ ಫಸ್ಟು ನಾವು ಟೇಷನ್ಗೆ ಹೋಗಲ್ಲ. ಫಸ್ಟು ನಾವು ಟೇಷನ್ಗೆ ಹೋಗ್ಲೇಬೇಕು, ಅದು ಕಾನೂನು ಪ್ರಕಾರ ನಿಜ ಅದು. ಬಟ್ ನಾವು ದುಡುಕ್ಬಿಡ್ತೀವಿ, ಯಾಕೆಂದರೆ ಫಸ್ಟು ಅವ್ರು ಕರೆಸಿ ನಾವು
ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಆಟೋನೇ ಈಗ ಕಾಣೆ ಆಯ್ತಪ್ಪ, ಯಾರೋ ಕಳ್ಳರು ಕದ್ಕೊಂಡು ಹೋದ್ರು, ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀರಾ ಅಥವಾ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಈಗ ಅವ್ರನ್ನ ಹುಡ್ಕೊಂಡ್ ಪ್ರಯತ್ನ ಅಥವಾ ಅವ್ರನ್ನ ಹೊಡೆಯೋದ್ ಪ್ರಯತ್ನ ಮಾಡ್ತೀರಾ?
ಫಸ್ಟು ಸರ್ ನಾವು ಪ್ರಯತ್ನ ಪಡ್ತೀವಿ, ಫಸ್ಟ್ ಹುಡುಕ್ತೀವಿ, ಆಮೇಲೆ ನಮ್ಗೆ ಸಿಗ್ತೇ ಹೋದಾಗ ನಾವು ಟೇಷನ್ ಕಂಪ್ಲೇ ಟೇಷನ್ಗೆ ಹೋಗಿ ಕಂಪ್ಲೇಂಟಾಗಿ ಕೊಡೋದು. ಫಸ್ಟ್ ಏನಂದರೆ ಫಸ್ಟು ಅವ್ರು ಕಮೆಂಟ್ ಹಾಕಿದ್ರಲ್ಲ ರೇಣುಕಾ ಅವರು, ಫಸ್ಟು ಅವರು ಏ ಒಂದ್ಸಲ ವಾರ್ನಿಂಗ್ ಆದಮೇಲೆ ಸುಮ್ಮನಿದ್ರೆ ಅದು ಇವ್ರಿಗೂ ಸೇಫ್ಟಿ ಆಗಿದೆ, ಅವ್ರಿಗೂ ಚೆನ್ನಾಗಿದೆ.
ವಾರ್ನಿಂಗೇ ಕೊಟ್ಟಿಲ್ಲ ಅಂತಲ್ಲ, ಕರ್ಸ್ಬಿಟ್ಟಿದ್ರಲ್ಲ ಡೈರೆಕ್ಟು.
ಇಲ್ಲ, ಫಸ್ಟು ವಾರ್ನಿಂಗ್ ಮೆಸೇಜಲ್ಲಿ ರಿಪ್ಲೈ ಕೊಟ್ಟಿದ್ರಂತೆ, ಮೆಸೇಜ್ ಮಾಡಿದ್ರಂತೆ ಹಿಂಗೆ ಮಾಡಬೇಡ ಅಂತ. ಆಗ ವ್ಯಕ್ತಿ ಯಾಕೆ ಮತ್ತೆ ಯಾಕೆ ಈ ಥರ ಮಾಡಿದ್ರಂತ ನಾನು.
ಆದ್ರೂ ಒಂದು ಸಮಾಜಕ್ಕೆ ಒಂದು ಮಾದರಿಯಾಗುವಂತ ವ್ಯಕ್ತಿ, ವ್ಯಕ್ತಿತ್ವ ಈ ತರ ಆದ್ರೆ.
ಸರ್, ಈಗ ಆಗಿದೆ ಘಟನೆಗಳು ನಡೆದೋಗ್ಬಿಟ್ಟಿದೆ, ಈಗ ಯಾರು ಏನು ಮಾಡೋಕ್ಕಾಗಲ್ಲ ಈಗ.
ಈ ಗ್ಯಾಂಗ್ಗೆ ಈ ಇಡೀ ಕೊಲೆ ಪ್ರಕರಣ ಒಂದು ದೊಡ್ಡ ಉರುಳಾಗಿ ಪರಿಣಮಿಸ್ತಾ ಇದೆ. ಅಷ್ಟೇ ಅಲ್ಲ, ದಿನೇ ದಿನೇ ಇದರಲ್ಲಿ ಹೊಸ ಹೊಸ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ, ಹೊಸ ಹೊಸ ಆಯಾಮಗಳು ಹೊರಬರ್ತಾ ಇದ್ದಾವೆ, ರಹಸ್ಯ ಸಂಗತಿಗಳು ಹೊರ ಬರ್ತಾ ಇದ್ದಾವೆ, ಇದರಲ್ಲಿ ಏನೇನಾಯ್ತು ಅನ್ನೋದು. ಈಗ ಇದೇ ಕೇಸ್ನಲ್ಲಿ ಅಂಧರಾಗಿರೋ ಪವಿತ್ರ ಗೌಡ darshan ವಿರುದ್ಧ ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರಂತೆ, ಅದೇನು ನೋಡಿ.
ಪವಿತ್ರಾಳಿಂದ darshan ವಿರುದ್ಧವೇ ಹೇಳಿಕೆ. ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾಗಿ ತಪ್ಪೊಪ್ಪಿಗೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂದಿಯಾಗಿರೋ ಡಿ ಗ್ಯಾಂಗ್ಗೆ ಸಂಕಷ್ಟ ತಪ್ಪಿಲ್ಲ. ಸಾರಥಿ ಸುಂದರಿ ಪವಿತ್ರ ಗೌಡ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬಾಯ್ಬಿಟ್ಟಿದ್ದು ತಾನು ಮಾತ್ರ ಬಚಾವಾಗೋಕೆ ಮುಂದಾದ್ಲಾ ಎಂಬ ಅನುಮಾನ ಮೂಡಿದೆ. ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡ ಪವಿತ್ರ ದಾಸನ ವಿರುದ್ಧವೇ ಹೇಳಿಕೆ ಕೊಟ್ಟಿದ್ದಾಳಂತೆ. ಹಾಗಾದ್ರೆ ಅಷ್ಟಕ್ಕೂ ಪೊಲೀಸರ ತನಿಖೆ ವೇಳೆ ಪವಿತ್ರ ಹೇಳಿದ್ದೇನು? ಈ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಇಲ್ಲಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಮಾಡಿದ್ದರ ಬಗ್ಗೆ ಪವಿತ್ರ ಹೇಳಿಕೆ ನೀಡಿದ್ದಾಳೆ. ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿರುವ ಬಗ್ಗೆ ಎ ಒನ್ ಪವಿತ್ರ ಗೌಡ ತಪ್ಪೊಪ್ಪಿಕೊಂಡಿದ್ದಾಳೆ. ನಾನು ಚಪ್ಪಲಿಯಲ್ಲಿ ಒಂದು ಬಾರಿ ಹಲ್ಲೆ ಮಾಡಿದ್ದು ನಿಜ. darshan ಕೂಡ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದು ನಿಜ. ನಾನು ಶೆಡ್ಗೆ ಹೋಗುವುದಕ್ಕೂ ಮುನ್ನವೇ darshan ಶೆಡ್ಗೆ ಹೋಗಿದ್ರು ಎಂದು darshan ವಿರುದ್ಧವೇ ಪವಿತ್ರ ಗೌಡ ಹೇಳಿಕೆ ಕೊಟ್ಟಿದ್ದಾಳೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿರೋ ದಾಸನ ನೋಡಲು ನಿನ್ನೆ ರಕ್ಷಿತಾ ಹಾಗೂ ಪ್ರೇಮ್ ದಂಪತಿ ಭೇಟಿ ನೀಡಿದ್ರು. ಜೈಲಲ್ಲಿ ಒಂದು ವಾರ ಕಳೆದ ಕಾಟೇರನ ಪರಿಸ್ಥಿತಿ ಕಂಡು ದಂಪತಿ ಕಣ್ಣೀರಾಗಿದ್ದಾರೆ. ಇತ್ತ darshan ಕೂಡ ನಾನು ರೇಣುಕಾಸ್ವಾಮಿ ಕೊಲೆ ಮಾಡಿಲ್ಲ, ಕಾನೂನಿದೆ, ನ್ಯಾಯ ಸಿಗಬಹುದು ಎಂದು ಕಣ್ಣೀರಾಕಿದ್ದಾರಂತೆ. ಕಾರಾಗೃಹದಲ್ಲೇ ವೀಕೆಂಡ್ ಕಳೆಯುತ್ತಿರೋ ಕಾಟೇರ. ಪ್ರತಿ ಸಂಡೇ ಪಾರ್ಟಿ ಮಾಡ್ತಿದ್ದವರಿಗೆ ಈಗ ಸೆರೆವಾಸ. ವೀಕೆಂಡ್ ಬಂದ್ರೆ ಸಾಕು ಸ್ನೇಹಿತರು ಅವರು ಇವರು ಅಂತ ಜೊತೆಲಿ ಸೇರಿ ಮೋಜು ಮಸ್ತಿ ಮಾಡ್ತಿದ್ದ darshan ಈಗ ಜೈಲಲ್ಲೇ ಸಂಡೇ ಕಳೆಯುವಂತಾಗಿದೆ. ಯಾವಾಗಲೂ ಎಣ್ಣೆ ಗುಂಗಿನಲ್ಲಿ ಇರ್ತಿದ್ದ darshan ಪಟಾಲಂಗೆ ಈಗ ನೋ ಸಂಡೇ ನೋ ಎಣ್ಣೆ ಅನ್ನುವಂತಾಗಿದೆ.
ಈ ಮಧ್ಯೆ ಜೈಲು ಸಿಬ್ಬಂದಿ ದರ್ಶನ್ಗೆ ಈಗಾಗಲೇ ಒಂದಷ್ಟು ವ್ಯವಸ್ಥೆಗಳನ್ನ ಕಲ್ಪಿಸಿದ್ದಾರಂತೆ. ದರ್ಶನ್ಗೆ ಬೇಕಾದ ಸಿಗರೇಟ್ ಹಾಗೂ ಬೇರೆ ಬೇರೆ ವ್ಯವಸ್ಥೆ ಮಾಡ್ತಿದ್ದು, darshan ಸೇವೆಗೆಂದೇ ನಾಲ್ಕು ಜನ ಸಿಬ್ಬಂದಿ ನೇಮಕ ಮಾಡಿದ್ದಾರೆ ಅನ್ನೋ ಆರೋಪವೂ ಇದೆ. ಒಟ್ನಲ್ಲಿ ಸದಾ ಮೋಜು ಮಸ್ತಿ, ಸಿನಿಮಾ, ಪಾರ್ಟಿ ಅಂತ ಬ್ಯುಸಿ ಇರ್ತಿದ್ದ darshan ಮತ್ತು ಗ್ಯಾಂಗ್ ಈಗ ಸೆರೆವಾಸದಲ್ಲಿರುವಂತಾಗಿದೆ. Bureau report, Republic Kannada.